ಈ erectile dysfunction ಅಂದ್ರೇನು? ಇದನ್ನ ನಾವು ಕಾಮನ್ ಆಗಿ ಇತ್ತೀಚಿನ ದಿನಗಳಲ್ಲಿ ಕೇಳ್ತಾ ಇದೀವಿ. ಇದಕ್ಕೆ ಕಾರಣ ಏನು?
ನೋಡಿ ಮೇಡಮ್, ಇದು erectile dysfunction ಅನ್ನೋದು ಈ ಒಂದು ಈ ಪೆನಿಸ್ ಅಂತ ಏನಂತ ಹೇಳ್ತೀವಿ, ಲಿಂಗ ಅಂತ ಏನು ಹೇಳ್ತೀವಿ, ಅದು ಕೆಲವು ಸಲ ಫರ್ಮ್ನೆಸ್ಸು ಅಥವಾ ಹಾರ್ಡ್ನೆಸ್ ಇರೋದಿಲ್ಲ ಇದಕ್ಕೆ. ಆಮೇಲೆ ಏನಾಗುತ್ತೆ ಅಂದರೆ ತುಂಬ ಹೊತ್ತು ಆ ಎರೆಕ್ಷನ್ ಅಂತ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಇದಕ್ಕೆ ನಾನು ಎಕ್ಸ್ಪ್ಲೇನ್ ಮಾಡಿರೋದೆಲ್ಲ ಫ್ಯಾಕ್ಟರ್ಸ್ ಇಂಪಾರ್ಟೆಂಟು. ಇದಕ್ಕೆ ಇನ್ನೊಂದು ಒಂದು ಸೇರಿಸ್ತೀನಿ, ಕೆಲವು ಸಲ ಇಂಜುರಿಗಳಾಗಿರುತ್ತೆ, ಈ ಬೆನ್ನಿನ ಇಂಜುರಿ ಆಗಿರುತ್ತೆ, ಅಥವಾ ಈ ಯಾವ ಸರ್ಜಿಕಲ್ ಪ್ರೊಸೀಜರ್ಸ್ ಹೋಗಿರುತ್ತೆ, ಮಾಡ್ಕೊಂಡಿರ್ತಾರೆ ಈ ಯೂರಿನರಿ ಸಿಸ್ಟಮ್ಸ್ಗೆ, ಇದಕ್ಕೆ ಸರ್ಜರಿಗಳು, ಇವು ಸ್ವಲ್ಪ ಕೆಲವು ಸಲ ಎರೆಕ್ಟೈಲ್ ಡಿಸ್ಫಂಕ್ಷನ್ಗೆ ಎಫೆಕ್ಟ್ ಆಗುತ್ತೆ.
ಓಕೆ.
ಒಂದು ಮನಸ್ಸು ಕೂಡ ಎರೆಕ್ಟೈಲ್ ಡಿಸ್ಫಂಕ್ಷನ್ಗೆ ಒಂದು ದೊಡ್ಡ ಕಾರಣ.
ಓಕೆ.
ಈ ಮನಸ್ಸು ನಾನು ಹೇಳ್ದಂಗೆ ಆಫೀಸ್ ಸ್ಟ್ರೆಸ್ ಇರ್ಬೋದು, ಅಥವಾ ಸಾಕಷ್ಟು ಬೇರೆ ಬೇರೆ, ಪ್ಲಸ್ ಆಹಾರಗಳು ತುಂಬ ರೀಸನ್. ನಾನು ಶುಕ್ರದೃಷ್ಟಿ ಲಕ್ಷಣಗಳಲ್ಲಿ ಏನೇನು ಹೇಳಿದೆ ಅವು ಕೂಡ ಆ್ಯಡಪ್ ಆಗುತ್ತೆ ಎರೆಕ್ಟೈಲ್ ಡಿಸ್ಫಂಕ್ಷನಲ್ಲಿ.
ಹ್ಮ್ ಹ್ಮ್.
ಜನರಲ್ ಆಗಿ ಕಪಲ್ಸ್ ಬರೋದು ತನ್ನ ಸ್ಪರ್ಮ್ಸಲ್ಲಿ ಏನೋ ತೊಂದರೆ ಇದೆ ಅಂತ ಕೇಳ್ಕೊಂಬರಲ್ಲ. ಯೂಶಲ್ ಆಗಿ ಒಂದು ಎರೆಕ್ಷನ್ಗೆ ಸಮಸ್ಯೆಗಳೇನಾರ ಇತ್ತು ಅಂದರೆ ಅವ್ರು ಬಂದು ಹೇಳ್ತಾರೆ, ನಮಗೆ ಎರೆಕ್ಷನ್ಗೆ ಏನಾರೋ ಔಷಧಿಗಳಿದೆಯಾ, ನಂದು ಎರೆಕ್ಷನ್ ಮೇಂಟೈನ್ ಆಗ್ತಾ ಇಲ್ಲ, ಅಥವಾ ನಾನು ಸಂಭೋಗಕ್ಕೆ ಇಳಿತೀನಿ ಆದರೆ ಬೇಗ ಇಜಾಕ್ಯುಲೇಷನ್ ಆಗುತ್ತೆ. ಇದಕ್ಕೆ ನಮ್ಮ ಆಯುರ್ವೇದದಲ್ಲಿ ಒಳ್ಳೆ ಚಿಕಿತ್ಸೆ ಇದೆ. ಅದಕ್ಕೆ ಬೇಕಾಗಿರೋ ಪಂಚಕರ್ಮಗಳು, ಔಷಧಿಗಳು ಕೊಡೋದ್ರಿಂದ ಅದನ್ನು ತುಂಬ ನಾವು ಗುಣಪಡಿಸ್ಬೋದು. ಬರೀ ಆಹಾರದಲ್ಲ, ನಾನು ಮುಂದೆ ಸಂಚಿಕೆಗಳಲ್ಲೆಲ್ಲ ಹೇಳ್ತೀನಿ ಯಾವ್ಯಾವ ಆಹಾರಗಳು ಸೇವನೆ ಮಾಡೋದ್ರಿಂದ ಇದಕ್ಕೆ ಪರಿಹಾರ ಮಾಡ್ಕೊಬೋದು ಅಂತ. ನಾನು ಜನರಲ್ ಆಗಿ ಹೇಳಿದ್ದು ಬೇರೆ ಲೈಫ್ ಸ್ಟೈಲ್ಸು ಕೂಡ ತುಂಬ ಇಂಪಾರ್ಟೆಂಟು, ಸರ್ಕ್ಯುಲೇಷನ್ ಇಂಪ್ರೂವ್ ಆಗೋದಕ್ಕೆ. ಪ್ಲಸ್ ಅಂಡರ್ಲೈಯಿಂಗು ಕಾರಣಗಳು ಸಾಕಷ್ಟಿರುತ್ತೆ. ಈಗ ಕೆಲವರಿಗೆ ಹೈ ಬ್ಲಡ್ ಶುಗರ್ ಇರುತ್ತೆ ಅಥವಾ ಹೈಪರ್ ಟೆನ್ಷನ್ ಇರುತ್ತೆ, ಇದು ಒಂದು ದೊಡ್ಡ ಕಾರಣ. ಸೊ ಅದು ನೀವು ವೈದ್ಯರ ಹತ್ರ ಡಿಸ್ಕಸ್ ಮಾಡಿಕೊಂಡು ಈ ಕಾಯಿಲೆಗಳಿಗೆಲ್ಲ ಪರಿಹಾರ ತೊಗೊತಾ ಇರಂಗೆ ಸ್ವಲ್ಪ ಈ ಎರೆಕ್ಷನ್ ಸಮಸ್ಯೆಗಳು ಕಮ್ಮಿ ಆಗುತ್ತೆ. ಕೆಲವು ಕಂಜನೈಟಲ್ ಪ್ರಾಬ್ಲಮ್ಸ್ ಇರುತ್ತೆ, ಅವು ಆಯುರ್ವೇದದಲ್ಲೂ ಹೇಳ್ಬಿಟ್ಟಿದ್ದಾರೆ ಅದಕ್ಕೆ ಪರಿಹಾರ ಇಲ್ಲ ಅಂತ. ಹುಟ್ಟಿದಾಗಿಂದಾಗಲೂ ಈ ಸಮಸ್ಯೆಗಳಿರೋದು. ಈ ಷಂಡತ್ವ ಅಥವಾ ನಪುಂಸಕತ್ವ ಅಂತ ಅದೂ ಬರುತ್ತೆ. ಅದು ಕಂಪ್ಲೀಟಾಗಿ ಜೆನೆಟಿಕ್ ಪ್ರಾಬ್ಲಮ್ಸ್ ಏನಾರ ಇತ್ತು ಅಂದರೆ ಅವು ಆಗಲ್ಲ. ಸೊ ಈ ಕ್ಲೈಬ್ಯ ಅಥವಾ ಧ್ವಜಭಂಗ ಅನ್ನೋದಕ್ಕೆ ಈ ಕಾರಣಗಳು ಒಂದು ವೈದ್ಯರ ಹತ್ರ ನೀವು ಮೀಟ್ ಮಾಡಿದ್ರೆ ನಾವೇನು ಮಾಡ್ತೀವಿ ಅಂದರೆ ಅದರದ್ದೆಲ್ಲ ಕರೆಕ್ಟ್ ಹಾರ್ಮೋನ್ ಟೆಸ್ಟ್ಗಳು ಅದೆಲ್ಲ ಮಾಡ್ತೀವಿ. ನಿಮ್ಮ secondary factors, secondary masculine factors ಏನೇನಿದೆ ಅದನ್ನೆಲ್ಲ ಎಕ್ಸಾಮಿನ್ ಮಾಡ್ತೀವಿ. ಆಮೇಲೆ ಅದರದ್ದೆಲ್ಲ ನಾವು ಇಂಟ್ರಸ್ಪೆಕ್ಟ್ ಮಾಡಿ ಹಿಸ್ಟ್ರಿ ಟೇಕಿಂಗ್ ಮಾಡಿದ್ಮೇಲೆ ಅದ್ರ ಪ್ರಾಬ್ಲಮ್ ಏನು ಅಂತ ಗೊತ್ತಾಗುತ್ತೆ. ಅದಕ್ಕೆ ತಕ್ಕಂಗೆ ನಾವು ಔಷಧಿ ಕೊಡ್ಬೋದು. ನಮ್ಮ ಆಯುರ್ವೇದದಲ್ಲಿ ಬೇರೆ ಬೇರೆ ಥರದ ಔಷಧಿಗಳಿದೆ, ಅದಕ್ಕೆ ಅದೆಲ್ಲ ನಾವು ಕರೆಕ್ಟಾಗಿ ಅಪ್ಲೈ ಮಾಡ್ಬೋದು.